ಹೊನ್ನಾವರದ ಟೊಂಕ ವಾಣಿಜ್ಯ ಬಂದರು ವಿರೋಧಿಸಿ ನಡೀತಾ ಇರುವಂತಹ ಪ್ರೊಟೆಸ್ಟ್. ಸಮುದ್ರಕ್ಕೆ ಧುಮುಕಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಪ್ರತಿಭಟನಾಕಾರರು. ಸಮುದ್ರಕ್ಕೆ ಹಾರಿದವನನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಪ್ರತಿಭಟನೆ ವೇಳೆ ಓರ್ವ ವ್ಯಕ್ತಿ ಸಮುದ್ರಕ್ಕೆ ಹಾರಿದ್ದು ತೀವ್ರ ಅಸ್ವಸ್ಥನಾಗಿದ್ದ. ಸ್ಥಳದಲ್ಲಿ ಪೊಲೀಸರು ಪ್ರತಿಭಟನಾಕಾರರ ಮಧ್ಯೆ ಭಾರಿ ವಾಗ್ವಾದ ನಡೆಯಿತು. ಪೊಲೀಸರ ಮೇಲೆ ಹಲ್ಲೆಗೂ ಯತ್ನ ನಡೆಯಿತು. ಸರ್ವೆಗೆ ಬಂದ ಅಧಿಕಾರಿಗಳ ಮೇಲೂ ಮೀನುಗಾರರು ಹಲ್ಲೆ ಮಾಡೋದಕ್ಕೆ ಯತ್ನಿಸಿದ್ರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಇದೆ. ಹಲ್ಲೆಗೆ ಪ್ರಯತ್ನ ಪಟ್ಟವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸರ ಮೇಲೂ ಪ್ರತಿಭಟನಾಕಾರರು ಹಲ್ಲೆ ನಡೆಸಿದ್ದಾರೆ. ಪೊಲೀಸ್ ಸರ್ಪಗಾವಲಿದೆ. ಜನರ ಪ್ರತಿಭಟನೆ ನಿಲ್ಲಿಸೋದಕ್ಕೆ ನೂರಾರು ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಟೊಂಕಾದಲ್ಲಿ ಬಂದರು ಬೇಡವೇ ಬೇಡ ಅಂತ ಸ್ಥಳೀಯರು ಪಟ್ಟಿಡಿದಿದ್ದಾರೆ. ಭಾರೀ ಪ್ರತಿಭಟನೆ ನಡುವೆಯೇ ಸಮೀಕ್ಷೆ ಕಾರ್ಯ ಮುಂದುವರೆದಿದೆ. ಸಮುದ್ರಕ್ಕೆ ಧುಮುಕಿ ಓರ್ವ ಪ್ರತಿಭಟನಾಕಾರ ಆತ್ಮಹತ್ಯೆಗೆ ಯತ್ನಿಸಿದ್ದ, ಆತನನ್ನ ರಕ್ಷಣೆ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದೆ. ಮತ್ತೊಂದು ಕಡೆ ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನ ಏನ್ ನಡೀತು, ಹಲ್ಲೆ ನಡೆಸಿದವರನ್ನ ಪೊಲೀಸರು ಎಳೆದೊಯ್ತಾ ಇದ್ದಾರೆ. ಇದು ಸ್ಥಳದಲ್ಲಿ ಯಾವ ರೀತಿ ಪ್ರತಿಭಟನೆಯ ಕಾವಿದೆ ಅನ್ನೋ ದೃಶ್ಯ ಇದು. ಹೊನ್ನಾವರದ ಟೊಂಕ ವಾಣಿಜ್ಯ ಬಂದರು ವಿರೋಧಿಸಿ ನಡೀತಾ ಇರುವಂತಹ ಪ್ರತಿಭಟನೆ ಉಗ್ರ ಸ್ವರೂಪವನ್ನ ಪಡಿತಾ ಇದೆ. ಓರ್ವ ಪ್ರತಿಭಟನಾಕಾರ ಸಮುದ್ರಕ್ಕೆ ಧುಮುಕಿ ಆತ್ಮಹತ್ಯೆಗೆ ಯತ್ನಿಸಿದರು. ಅವರನ್ನ ರಕ್ಷಣೆ ಮಾಡಿರುವಂತಹ ದೃಶ್ಯ ನೋಡ್ತಾ ಇದೆ. ಸರ್ವೆ ಮಾಡೋದಕ್ಕೆ ಬಂದಂತಹ ಅಧಿಕಾರಿಗಳ ಮೇಲೂ ಮೀನುಗಾರರು ಹಲ್ಲೆ ನಡೆಸಿದರು. ಬಿಗುವಿನ ವಾತಾವರಣ ಇದೆ ಸ್ಥಳದಲ್ಲಿ. ಹಲ್ಲೆಗೆ ಯತ್ನಿಸಿದವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಸರ್ಪಗಾವಲಿದೆ ಸ್ಥಳದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.